ನಮಸ್ಕಾರ ವೀಕ್ಷಕರೇ, ಪ್ರೀತಿಸಿದ ಅಂಜಲಿಯನ್ನೇ ಕೊಂದ ಬುಲೆಟ್ ಕಳ್ಳ ವಿಶ್ವನಾಥ ಎನ್ನುವ ಈ ಕ್ರೈಮ್ ರಿಪೋರ್ಟ್ಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ನೇಹಾ ಹಿರೇಮಠ ಅವರ ಕೊಲೆಯಿಂದ ಹುಬ್ಬಳ್ಳಿ ದೇಶಾದ್ಯಂತ ಕುಖ್ಯಾತಿಯಾಯಿತು ಈ ಕ್ರೈಮ್ ಪ್ರಕರಣಗಳಲ್ಲಿ. ಈಗ ಅದು ಮುಗಿಯತ್ಗೆ ಈಗ ಮತ್ತೊಂದು ಶುರುವಾಯಿತು ಅಂತ ಹೇಳ್ತಾರಲ್ಲ, ಹಾಗೆ ಇಲ್ಲಿ ಬೆಳ್ಳಂಬೆಳಿಗ್ಗೆ ಅಂಜಲಿ ಅಂಬಿಗೇರನ್ನವರ ಮನೆಗೆ ಆತ ವಿಶ್ವನಾಥ ಅಂತ ಹೇಳಿ ಒಂದು ವರ್ಷದಿಂದ ಪ್ರೀತಿಸ್ತಾ ಇದ್ದ. ಒಂದು ವಾರದಿಂದ ಕೊಂಚ ಮನಸ್ತಾಪ ಬಂದಿತ್ತು. ಮುಂಜಾನೆ ಮನೆಗೆ ಹೋಗ್ತಾನೆ, ಮಲಗಿದವಳನ್ನ ಚಾಕುವಿನಿಂದ ಇರಿದು ಸಾಯಿಸ್ತಾನೆ. ಈತ ಬುಲೆಟ್ ಕಳ್ಳ ಅಂತ ಹೇಳ್ತಾರೆ, ಗೊತ್ತಿಲ್ಲ, ಇನ್ನೂ ತನಿಖೆ ನಡೀತಾ ಇದೆ. ಗೋಪಾಲ್ ಬ್ಯಾಕೋಡ್ ಅವರು, ಧಾರವಾಡ ಎಸ್ ಪಿ ಅವರು ಬಂದಿದ್ದಾರೆ, ಮಾತಾಡ್ತಾ ಇದ್ದಾರೆ. ಆ ಚಿತ್ರಣವನ್ನು ನಿಮಗೆ ತೋರಿಸ್ತೇನೆ. ಜೊತೆಗೆ ಇಲ್ಲಿ ಒಂದು ನಮ್ಮ ಅವಳಿ ನಗರದಲ್ಲಿ ಚಾಕು ಚೂರಿ ಸಂಸ್ಕೃತಿ ಏನು ಅಂದ್ರೆ ಈಗ ಯಾವ ರೀತಿ ನಡೀತಾ ಇದೆ, ಇದು ಸುಸಂಸ್ಕೃತರ ನಾಡು, ವಿದ್ಯಾಕಾಶಿ, ಬೇಂದ್ರೆ ಅಜ್ಜ, ಹಾಗೆ ಇಲ್ಲಿ ಘಟಾನುಘಟಿಗಳು ಇದ್ದ ನಾಡಿದು. ಹಂಗಿರ್ಲಿಲ್ಲ, ಹಿಂಗ್ಯಾಕಾಯ್ತು ಅಂತ ಜನ ಕೇಳ್ತಾ ಇದ್ದಾರೆ. ಕೊಲೆ ಅಷ್ಟು ಈಸಿ ಆಗ್ಬಿಟ್ಟಿದೆಯಾ? ಇಲ್ಲಿ ಭಯ ಬೇಕಾಗಿದೆ, ಪೊಲೀಸರ ಭಯ ಬೇಕಾಗಿದೆ, ಎಲ್ಲರೂ ಕೇಳುವುದು ಅದಕ್ಕೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ಅಲ್ಲಿ ಹ್ಯೂಮನ್ ರೈಟ್ಸ್ ಅವು ಇವು ಏನಾದರೂ ಹಾಕೊಳ್ಳಿ. ಯಾಕಂದರೆ ಸತ್ತ ಮೇಲೆ ಸತ್ತವ್ರು ಕೂಡ ಅವ್ರಿಗೂ ಒಂದು ಹ್ಯೂಮನ್ ರೈಟ್ಸ್ ಇರ್ತದೆ, ಕೊಲೆ ಮಾಡಿದವ್ರಿಗೂ ಇರ್ತದೆ ಅಂತ ಹೇಳ್ರಿ. ಕಡೆಗೆ ಪೊಲೀಸರು ಒಂದು ಕಿರಿಕಿರಿ ಆಗ್ತದೆ, ನಾವೇನೋ ತೊಗೊಂಡೋಗಿ ಡಮ್ ಅನಿಸ್ಬಿಡ್ತೀವಿ, ಆದರೆ ನಮಗೆ ಆಮೇಲೆ ಕಾಪಾಡೋರು ಯಾರು? ನೀವೆಲ್ಲ ಮಾಧ್ಯಮದವ್ರು ಹಿಂಗೆಲ್ಲ ಹೇಳೋಗ್ಬಿಡ್ತೀರಿ, ಆಮೇಲೆ ನಮಗೆ ನೋಟಿಸ್ಗಳು ಅವು ಬಂದಾಗ ನೀವು ಎಲ್ಲಿರ್ತೀರಿ ಅಂತ ಕೇಳ್ತಾರೆ. ಸತ್ಯ ಕೂಡ. ಇಲ್ಲಿ ಕ್ರೈಮ್ ರೇಟ್ ಕಡಿಮೆ ಆಗಬೇಕಂದ್ರೆ ಈ ಕ್ರೈಮ್ ಪೊಲೀಸು ಅಥವಾ ಇಲ್ಲಿ ಪೊಲೀಸರ ಭಯ ಈ ರೌಡಿಗಳಿಗೆ ಅಥವಾ ಇವ್ರು ಏನು ಈ ಚಾಕು ಹಿಡಿತಾರಲ್ಲ ಅವರ ಕೈಗೆ ಭಯ ಶುರುವಾಗಬೇಕು, ನಡುಕ ಶುರು ಆಗಬೇಕು. ಹಾಗೆ ಎದುರಿಗೆ ಪೊಲೀಸರ ಮುಂದೆ ಏನು ಮಾಡ್ತಾರೆ, ದುಡುಕಿನಲ್ಲೇ ಆಗಿರುವ ಈ ಕೊಲೆಗಳು ಮುಂದೆ ಏನಾಗುತ್ತೆ ಅಂತ ಹೇಳಿ ಅವರಿಗೆ ಗೊತ್ತಿರಲ್ಲ, ಆಕೆ ಸಿಗಲ್ಲ, ಆಕೆನ ಮುಗಿಸ್ಬಿಡೋಣ ಅನ್ನೋ ಅರ್ಥದಲ್ಲಿ ಈಗ ತಪ್ಸ್ಕೊಂಡಿದ್ದಾನೆ. ಆ ಬ್ಯಾಕ್ವರ್ಡ್ ಅವ್ರು ಹೇಳೋ ಪ್ರಕಾರ ಒಂದು ತಂಡವನ್ನು ರಚಿಸಿದ್ದಾರೆ, ಸಿಗ್ತಾರೆ, ಎಲ್ಲಿ ಹೋಗ್ತಾರೆ. ಆದರೆ ಪಾಪ ಇಲ್ಲಿ ಅವರ ಮನೆಯವರ ರೋದನ ನೋಡಿ, ಜೊತೆಗೆ ಈ ಮುಂಜಾನೆ ಮುಂಜಾನೆ ನಮ್ಮ ಮನೆಗೆ ಬಂದು ಹಿಂಗೆ ತಿವಿದು ಹೋಗ್ಬಿಟ್ರೆ ನಾವು ಎಲ್ಲಿ ಸೇಫು ಅಂತ ಕೇಳ್ತಾ ಇದ್ದಾರೆ. ಬೆಂಡಿಗೇರಿ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ ಹುಬ್ಬಳ್ಳಿಯಲ್ಲಿ. ಹಾಗೆ ಇಲ್ಲಿ ವೀರಾಪುರ ಓಣಿಯ ಜನರು ಕೂಡ ಇಲ್ಲಿ ಭಯಭೀತರಾಗಿದ್ದಾರೆ. ಪ್ರೀತಿಸುವಾಗ ಒಂದು ಭಯ, ಪ್ರೀತಿಸ್ಲಿಲ್ಲ ಅಂದ್ರೆ ಕೊಲ್ತಾರೆ, ಏನಾದರೂ ಹೇಳಿದ್ರೆ ಕೊಲ್ತಾರೆ, ಪ್ರೀತಿಸಲೇಬೇಕಾ ಅಂತ ಹೇಳ್ತಾರಲ್ಲ, ನಾನು ನಿನ್ನ ಪ್ರೀತಿಸ್ತೀನಿ, ನೀ ನನ್ನ ನನ್ನನ್ನು ಪ್ರೀತಿಸುವ ಅನಿವಾರ್ಯತೆ ಅನ್ನೋ ಒಂದು ಆಗ್ಬಿಟ್ಟಿದೆ, ಇಲ್ಲಾಂದ್ರೆ ನೀ ಬದುಕೋದೇ ಇಲ್ಲ ಅನ್ನೋ ಅರ್ಥದಲ್ಲಿ. ಹಿಂಗಾಗಬಾರ್ದು. ಈ ಎರಡು ಪ್ರಕರಣಗಳನ್ನು ನೋಡಿ ಇಲ್ಲಿ ಏನಾದರೂ ಇದ್ರೂ ಕೂಡ ಮನೆಯಲ್ಲೇ ಹೇಳಿಬಿಡಿ. ಮುಚ್ಚಿಡೋದು, ಕಚ್ಚಿಡೋದು, ಬಿಚ್ಚಿಡೋದು ಇವೆಲ್ಲ ಸಮಗ್ರವಾಗಿ ನಡೀತಾನೆ ಹೋಗಬೇಕು. ಯಾಕಂದ್ರೆ ಏನಾಗತ್ತೆ, ಇಲ್ಲಿ ಹೇಳಿರಂಗಿಲ್ಲ ಮನೆಗೆ, ಯಾಕೋ ನನ್ನ ಮಗಳು ಸಪ್ಪಿಗಿದ್ದಾಳಲ್ಲ ಅಂದಾಗ ನೀವು ತಿಳ್ಕೊಂಬಿಡಿ. ಯಾಕಂದ್ರೆ ಈಗ ಮೊದಲಂಗೆ ಉಳಿಲಿಲ್ಲ ಹುಬ್ಬಳ್ಳಿ ಧಾರವಾಡ. ಈಗ ಇದರ ನೋಟವನ್ನ ನಿಮಗೆ ತೋರಿಸ್ತೀವಿ, ಬನ್ನಿ.
ಮೇಲೊಬ್ರ ಮೇಲೊಬ್ರತ್ರಿ.
ಇಂಥ ಹೊತ್ನ್ಯಾಗ ಬಂದು ಚಾಕು ಹಾಕಿರ ಓನ್ಯಾಗ ಭಯ ಆಕತ್ತಿಲ್ಲ. ಆ ಇವ್ರು ಎದಕ್ ಇರ್ತಾರ ಓನ್ಯಾಗ? ಕಾಯಕ್ ಇರ್ತಾರಿಲ್ಲ. ಓಣಿ ಅನ್ನೋದೇನ ಈಗ ಈಗೆಲ್ಲ ಓಣಿ ಹೆಸರು ಕೆಡ್ಸಿದ್ರು ಇಲ್ಲಿ ಇವ್ರು. ನಮಗೇನು ಇದು ಇಲ್ಲ, ನಮ್ಗೇನು ಅನ್ನೋದು ಹೇಳ್ಬೇಕು ಇಲ್ಲಿ ಓನ್ಯಾಗ. ನಮ್ಗೆ ಈಗ ಓನ್ಯಾಗ ಎಲ್ಲರಿಗೂ ಸಣ್ಣ ಸಣ್ಣ ಮಕ್ಳು ಅದಾವ, ನಾವು ದುಡ್ಯಾಕ ಹೋಗೋರು, ಕೆಲಸ ಮನೆ ಬಾಡಿಗೆ ಮನ್ಯಾಗ ಅದೇವ್ ನಾವು. ಇಂಥದ್ ಮಾಡಕತ್ರ ನಾವ್ ಎಲ್ಲಿ ಹೋಗುನು? ಭಯ ಆಕತ್ತಿಲ್ಲ ಓನ್ಯಾ ಅಂತಾವಲ್ಲಿ. ಆ ನಮ್ಗೆ ಏನ್ ಅನ್ನೋದು ರಕ್ಷಣೆ ಕೊಡ್ಬೇಕು, ಇಲ್ಲ ಒಂದು ಗಲ್ ಶಿಕ್ಷೆ ಹಾಕ್ಬೇಕು.
ಅಮ್ಮ, ಈಗ ಈ ಆ ಹುಡುಗಿ ಕೆಲಸ ಕೆಲ್ಸಕ್ಕೆ ಹೋಗ್ತಿದ್ಲು?
ಹ್ಞೂ, ಬಾಂಡ್ಯದ ಮನೆಗೆ ಹೋಗಿದ್ರು ಅವ್ರು, ಮುಸುರಿ ತೊಳ್ಯಾಕ ಹೋಗಿದ್ರು ಇದ್ರಾಗ.
ಅಂದ್ರ ಅಜ್ಜಿ
ಹ್ಞೂ, ಅಜ್ಜಿ ಅಮ್ಮನ ಮನ್ಯಾಗ ಅದಾಳ್ರಿ ಆಕಿ.
ಎಲ್ಲಿ ಇಲ್ರಿ ಅವ್ರು, ಅಜ್ಜಿ ಅಮ್ಮನ ಮನ್ಯಾಗ ಇರ್ತಾರ ಅವ್ರು.
ಈಗಮ್ಮ ಸಣ್ಣ ಹುಡುಗಿ ಪಾಪ, ಹಿಂಗಾಯ್ತಂದ್ರ ಇಲ್ಲೆಲ್ಲ ಜೀವನ ಮಾಡೋದು.
ಮತ್ತೆ ಜೀವನ ವಜ್ಜೆ ಅದಲ್ರಿ. ಈಗ ಇಟ್ಟಿಟ್ ಮಕ್ಳು ಅದಾವ ಇಲ್ಲಿ, ಹೆಣ್ ಹುಡುಗರು ಸಾಲಿ ಕಲಿದ್ ವಜ್ಜೆ ಆತ ಈಗ. ಆ ಈ ನಮನಿ ಮಾಡ್ಕೊತ ಅಡ್ಡಾಡಿ ಗಲ್ ಶಿಕ್ಷೆ ಆಗ್ಬೇಕು ಅವ್ನಿಗೆ ಏನು ಅನ್ನೋದು.
ಈಗ ಅವನು ಇದ ಊರ ಓಣೆನ ಅನ್ನಕತ್ತಾರಲ್ಲಮ್ಮ.
ಎಲ್ಲಿ ಅದಾನ ಗೊತ್ತಿಲ್ಲ ನಮಗ. ರಾತ್ರಿ ಬಂದ್ ಹಾಕ್ಯಾನ ಅಂದ್ರ ಬರ್ಬೇಕು ಅವ್ರು, ಎಲ್ಲಿದ್ದಲ್ಲಿ ತಂದು ಅವ್ನ ಒಪ್ಪಿಸ್ಬೇಕು.
ಈಗ ಈಗ ಮನ್ಯಾಗ ಹೆಣ್ಮಕ್ಳು ಯಾರು ಇದ್ದಿಲ್ಲಮ್ಮ?
ಅವ್ರು ಬರೇ ಹೆಣ್ಣು ಅಜ್ಜಿ ಅವ್ರ ಹುಡುಗಿಯರಷ್ಟ ಇದ್ರು. ರಾತ್ರಿ ಬಂದು ಕದ ಬಾರಿಸಿ ತೆಗೆದು ಹೋಗ್ಯಾನಂತ, ಚಾಕು ಹಾಕಿ ಹೋಗ್ಯಾನಂತ.
ಹಿಂಗ್ ಮಾಡ್ಬಾರ್ದಲ್ಲ, ಎದಿ ಮಟ್ಟ ಬೆಳೆದಿರ್ತಾರ.
ಮತ್ತ ಎದಿ ಮಟ್ಟ ಎದಕ್ಕೆ ಜೋಪಾನ ಮಾಡಿರ್ತತಿ? ಆ ತಾಯಿ ತಂದೆ ಇಲ್ಲ ಅವ್ರಿಗೆ, ಅಂತ ಜೋಪಾನ ಮಾಡ್ಯಾಳಕಿ.
ತಾಯಿ ಇಲ್ಲ, ತಂದೆ ಇಲ್ಲ, ಅಮ್ಮ.
ಏನ್ ಅನ್ನೋದು ರಕ್ಷಣೆ ಕೊಡ್ಬೇಕು, ಇಷ್ಟ ಹೇಳಾಕತ್ತೇವ್ ನೋಡ್ರಿ.
ಈಗ ನಿಮ್ಮ ಮಕ್ಕಳನ್ನೆಲ್ಲ ಬಿಡಕ್ ಹೊರಗ್ ಬಿಡಕ್ ಹೆದರ್
ಭಯ ಆಕತ್ರಿ. ಈಗ ನಮ್ಮ ಹುಡುಗಿಗೆ ಅಂದೇವ್ ನಾವು, ನಮ್ ನಮ್ ನೆಗೆನಿ ಮಕ್ಕಳಿಗೆ ಅಂದೇವ್ ನಾವು, ಹೊರಗ್ ಬಿಡಾಕ್ ಹೋಗ್ಬೇಡವ ನಮ್ಮ ಹುಡುಗಿನ ಅಂತಂದೆವು. ಎದುರ್ದ ಮಗಳು ಅದಾಳ ನಮ್ಗೂ.
ಎಷ್ಟಂತ ಹೊರಗೆ ಹೊರಗೆ
ನಮ್ ನೆಗೆನಿ ಮಕ್ಳು ಅದಾರ, ನಮ್ ನಾದ್ನಿ ಮಕ್ಳು ಅದಾರ. ಎಲ್ಲಾರು ಒಬ್ಬೊಬ್ರು ಹೊಂಟಾಗ ಹಿಂಗ್ ಮಾಡಿದ್ರೆ ಏನ್ ಮಾಡೋಣ ನಾವು? ಭಯ ಬರಾಕತೈತಿ ಈಗ.
ನಿಮ್ಮ ಹೆಸರು ಅಮ್ಮ?
ಲಲಿತಾ ಬುಲ್ಬುಲೆ ರೀ.
ಓಕೆ.
ಇವತ್ತು ಬೆಳಗ್ಗೆ ಈ ಬೆಂಡಿಗೇರಿ ಸ್ಟೇ ಠಾಣಾ ವ್ಯಾಪ್ತಿ ವೀರಾಪುರ ಓಣಿಯಲ್ಲಿ ಒಬ್ಬ ಹುಡುಗಿ ಅಂಜಲಿ ಅನ್ನೋರಿಗೆ ಒಬ್ಬ ಪರ್ಸನ್ ಬಂದು ಚಾಕು ಹಾಕ್ತಾನೆ. ಸಂಬಂಧಪಟ್ಟಂಗೆ ಈ ಪ್ರಕರಣ ದಾಖಲಿಸ್ಕೊಂಡು ತನಿಖೆ ಕೈಗೊಂಡು.
ಈಗ ಯಾವ ವಿಚಾರಕ್ಕೆ ಏನು ಪ್ರಿಲಿಮಿನರಿ?
ಅದು ಡೀಟೇಲ್ ಇನ್ವೆಸ್ಟಿಗೇಷನ್.
ಯುವಕ ಇಲ್ಲಿ ಇದೇ ಏರಿಯಾದವನ?
ಇಲ್ಲಿ ಪಕ್ಕದಲ್ಲಿ, ಇಲ್ಲಿ ಹುಬ್ಬಳ್ಳಿಯವರು, ಬಟ್ ಬೇರೆ ಪಕ್ಕದಲ್ಲಿ.
ಈಗ ಪ್ರೀತಿ ವಿಚಾರಕ್ಕಂತಾರ ಹಂಗೆ.
ಇಲ್ಲ, ಆ ರೀತಿ ನಾನು ನಮಗೆ ಇನ್ವೆಸ್ಟಿಗೇಷನ್ ಡೀಟೇಲ್ ಆಗಿ ಆ, ಪತ್ತೆ ಮಾಡಬೇಕಾಗಿದೆ.
ಈಗ ಆರೋಪಿ ಅರೆಸ್ಟ್ ಆಗಿದೆ?
ಇಲ್ಲ, ಪತ್ತೆ ಟೀಮ್ ಮೂವ್ಮೆಂಟ್ ಮಾಡಿದೆ, ಆದಷ್ಟು ಬೇಗ ಅರೆಸ್ಟ್ ಮಾಡ್ತೀವಿ.
ಓ ಓಕೆ ಓಕೆ.